ನಮಸ್ಕಾರ ಸ್ನೇಹಿತರೆ, ನೋಡಿರಿ ಇಲ್ಲೇ ನಾನು ಏನು ಇಟ್ಕೊಂಡಿದ್ದೀನಿ ಅಂತಂದ್ರೆ ನಾಲ್ಕೈದು ಪದಾರ್ಥಗಳನ್ನ ಇಟ್ಕೊಂಡಿದ್ದೀನಿ. ಇದರಿಂದ ಒಂದು ಸ್ವೀಟ್ ಪದಾರ್ಥನ ಮಾಡೋದನ್ನು ಹೇಳ್ತೀನಿ. ಫಸ್ಟಿಗೆ ಇದು ಪುಟಾಣಿ, ಕೊಬ್ಬರಿ, ಬೆಲ್ಲ, ಏಲಕ್ಕಿ, ಎಳ್ಳು, ಒಂದು ಚಮಚದಷ್ಟು ಗಸಗಸೆನ ತೊಗೋತೀನಿ. ಗಸಗಸೆ ಅವನ್ನೆಲ್ಲನೂ ಹುರ್ಕೊಂಡು ತೊಗೋತೀನಂತ. ಇಲ್ಲಿ ನೋಡಿರಿ, ಇಲ್ಲೊಂದು ಫ್ಯಾನನ್ನು ಕಾಯಕ್ಕೆ ಇಟ್ಕೊಂಡಿದ್ದೀನಿ ನಾನು. ಈ ಗಸಗಸೆನ ಹುರ್ಕೊಂಡು ಬಿಡ್ತೀನಿ. ನೋಡಿರಿ, ಇಷ್ಟು ಬಿಸಿ ಆದರೆ ಸಾಕು, ಇವನ್ನ ತೆಕ್ಕೊಂಡು ಬಿಡ್ತೀನಿ ಈಗ ನಾನು. ಇಲ್ಲಿ ಎಳ್ಳು ತೊಗೊಂಡಿದ್ನಲ್ರಿ, ಎಳ್ಳನ್ನು ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಇವು ಸ್ವಲ್ಪ ಹುರಿದು ಇಟ್ಟದ್ದುವೇ ಅದಾವ, ಹುಳ ಆಗ್ತಾವಂತ ನಾನು ಹುರಿದನೇ ಇಟ್ಟಿರ್ತೀನಿ, ಆದರೂ ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಹಿಂಗೆ ಇದ್ರ ಜೊತೆಗೇನೆ ಒಂದು ನಾಲ್ಕೈದು ಏಲಕ್ಕಿ ತೊಗೊಂಡಿದ್ನಲ್ರಿ, ಅವನ್ನೂ ಬಿಡಿಸ್ಕೊಂಡು ಹಾಕೊಂಡ್ಬಿಟ್ಟೆ. ಹಿಂಗೆ ಸ್ವಲ್ಪನೇ ಬಿಸಿ ಮಾಡ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ ಇವನ್ನ. ಈಗ ಸ್ವಲ್ಪ ಇವು ಹುರ್ಗಡ್ಲೆ, ಹುರ್ಗಡ್ಲೆನೂ ಅಂತೀವಿ, ಪುಟಾಣಿನೂ ಅಂತೀವಿ. ಇವನ್ನ ಸ್ವಲ್ಪನೇ ಬಿಸಿ ಮಾಡ್ಕೋತೀನಿ. ಇವನ್ನೇನದ ಹಸಿವು ಹಾಕೋಬಹುದು, ಹಂಗೆ ಇವೇನು ಹುರಿದು ಕಡಲೆನ ಹುರಿದು ಪುಟಾಣಿನ ಮಾಡಿಸಿರ್ತಾರೆ, ಹುರಿಗಡ್ಲೆಯಿಂದನೇ ಬಂದಿರ್ತದೆ ಇದು ಪದಾರ್ಥ. ಸುಮ್ಮ ಇರಲಿ ಅಂತ ಸ್ವಲ್ಪ ಬಿಸಿ ಮಾಡ್ಕೋತೀನಿ ನಾನು. ಈಗ ಕೊಬ್ಬರಿನ ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಕೊಬ್ಬರಿನೂ ಅಷ್ಟೇ, ಭಾಳ ಹೊತ್ತೇನು ಬಿಸಿ ಮಾಡೋದು ಬೇಕಾಗಿಲ್ಲ, ಸ್ವಲ್ಪ ಗುರುಗುರು ಕುರುಕುರು ಆದ್ರೆ ಸಾಕು. ಸ್ವಲ್ಪ ಗರಿಗರಿ ಅಂತಾರಲ್ರಿ, ಗರಿಗರಿ ಆದ್ರೆ ಸಾಕು. ನಾನು ಈನೇ ಈಗ ಅದನ್ನು ಹೆಚ್ಕೊಂಡು ತೊಗೊಂಡಿದ್ದೀನಿ. ಸ್ವಲ್ಪ ಹಸಿ ಐತಿ, ಹಸಿ ವಾಸನೆ ಹೋಗುವಂಗೆ ಸ್ವಲ್ಪನೇ ಬಿಸಿ ಮಾಡ್ಕೋಬೇಕು. ಇಷ್ಟಾದ್ರೆ ಸಾಕು. ನೋಡಿರಿ, ಇಲ್ಲೇ ಗಸಗಸೆ, ಎಳ್ಳು, ಏಲಕ್ಕಿ, ಆಮೇಲೆ ಪುಟಾಣಿ, ಈ ಕೊಬ್ಬರಿನೂ ಇದ್ರ ಜೊತೆ ಸೇರಿಸ್ಬಿಡ್ತೀನಿ. ಸ್ವಲ್ಪ ತಣ್ಣಗಾಗಲಿ, ತಣ್ಣಗಾಗಿಂದ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತೊಗೋತೀನಿ. ನೋಡಿರಿ, ಇದು ಆರ್ತು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ನುಣ್ಣಗೆ ಪೌಡ್ರ್ ಮಾಡೋಕೆ ತೊಗೋತೀನಂತ. ನೋಡಿರಿ, ಇದೀಗ ಪೌಡ್ರ್ ಆಯಿತು. ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಡ್ತೀನಿ. ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟೆ. ಇದಕ್ಕೇನದ ಈಗ ಈ ಬೆಲ್ಲನ ಕೂಡ್ಸ್ಕೊಂಡ್ಬಿಡ್ತೀನಿ. ಇದಕ್ಕೆ ಸಕ್ಕರೆನೂ ಕೂಡಿಸ್ಕೋಬಹುದು, ಬೆಲ್ಲನೂ ಕೂಡಿಸ್ಬೋದು, ಎರಡೂ ಎರಡೂ ಕೂಡ್ಸಿನೂ ಮಾಡ್ಬೋದು. ಸಕ್ಕರೆನಾದರೂ ಹಾಕ್ಬೋದು, ಬೆಲ್ಲನಾದರೂ ಹಾಕ್ಬೋದು.
ಸ್ವಲ್ಪ ಚೆನ್ನಾಗಿ ಕಲಿಸ್ಕೋಬೇಕು ಇದನ್ನೀಗ. ಕಲಿಸ್ಕೊಂಡು ತೊಗೋತೀನಂತ ತೋರಿಸ್ತೀನಂತ ಆಮೇಲೆ ಮತ್ತೆ ನಿಮಗೆ. ನೋಡಿರಿ, ಇದು ನಾನು ಬೆಲ್ಲ ಇಟ್ಟಿದ್ನಲ್ರಿ, ಬೆಲ್ಲ ಹಾಕಿದೆ. ಈ ಕಲರಿಗೆ ಬತ್ತಿದು. ಕೈಲೇನ ಕೂಡಿಸ್ಕೋಬೇಕು ಹಿಂಗೆ, ಹಿಂಗೆ ಸ್ವಲ್ಪ ಉಂಡೆ ಥರ ಆಗ್ಬೇಕು ಹಿಂಗೆ. ಕೈಲೇ ಕೂಡಲಿಲ್ಲ ಅಂತಂದ್ರೆ ಮಿಕ್ಸಿ ಜಾರ್ ಒಳಗೆ ಇನ್ನೊಂದು ಸರ್ತಿ ಗರ್ರ ಅನಿಸ್ಕೊಂಬಂದ್ಬಿಡೋದ್ರಿ. ಅಂದ್ರೆ ಸರಿಯಾಗಿ ಬೆಲ್ಲ ಕೂಡ್ಕೋತದೆ. ಯಾಕಂತಂದ್ರೆ ಹಳಕ್ ಹಳಕ್ ಇರ್ತದಲ್ರಿ, ಹಿಂಗೆ ಕೈಲೇ ಹೊಡಿಬೇಕಾಗ್ತೈತಿ ಅದನ್ನು. ಬೆಲ್ಲದ ಹಳಕು ಹಿಂಗಿರ್ತೈತಿ ಹಿಂಗೆ. ಆಗ ನೋಡಿರಿ ಇಲ್ಲಿ ಒಳಗೆ ಹಿಂಗೆ ಉಳ್ದಿರ್ತದೆ ಬೆಲ್ಲ. ಅದಕ್ಕೆಲ್ಲನೂ ಕೈಲೇ ಒಡ್ಕೊಂಡು ಹಿಂಗೆ ತಿಕ್ಕೊಂಡು ಹಿಂಗೆ ಸರಿಯಾಗಿ ಕೂಡಿಸ್ಕೋಬೇಕು ಇದನ್ನು, ಕಲರ್ ಬರ್ತದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ಎಳ್ಳು ಕೊಬ್ಬರಿ ಹಾಕೊಂಡ್ರೆ ಇದನ್ನು ಹಿಂಗೇನು ತುಪ್ಪ ಹಾಕಿ ತಿನ್ನಾಕ ಕೊಡ್ಬೋದು. ಇದಕ್ಕೂ ಒಂದು ಹೆಸರು ಅಂತಾರೆ, ಹೆರಗೊಬ್ಬರಿ ಅಂತ ಹೇಳಿ ಕಿಶಿಂದ. ಮತ್ತು ಒಣದು ಬೇಡಪ್ಪ ಅಂತಂದ್ರೆ ಇದರಿಂದ ಕರ್ಚಿಕಾಯಿನೂ ಮಾಡ್ಕೋಬೋದು. ಕರ್ಚಿಕಾಯಿ ಪುಡಿನೂ ಅಂತಾರೆ ರೀ ಇದಕ್ಕೆ. ಅದನ್ನು ಮಾಡೋದನ್ನು ಮುಂದಿನ ಸರ್ತಿ ತೋರಿಸ್ತೀನಂತೆ. ನೋಡಿರಿ, ಇದು ಮಿಕ್ಸಿ ಜಾರೊಳಗೆ ಹಾಕ್ಕೊಂಡು ಬಂದುಬಿಟ್ಟೆ ಒಂದು ಸುತ್ತು. ಎಲ್ಲ ಕರೆಕ್ಟಾಗಿ ಬೆಲ್ಲ ಕೂಡ್ಕೊಂಡದ, ಉಂಡೆ ಆಗಾಕತ್ತೈತೆ ನೋಡಿರಿ ಇದೀಗ. ಇದು ಹೆರಗೊಬ್ರಿನೂ ಅಂತೀವಿ ನಾವು. ಇದನ್ನು ಹಿಂಗೇನು ತುಪ್ಪ ಹಾಕೊಂಡು ತಿನ್ಬೋದು. ಬೇಡಪ್ಪ, ಇದೇ ಪೌಡ್ರ್ನಿಂದ ಇನ್ನೊಂದು ಸ್ವೀಟನ್ನು ಮಾಡ್ಕೊಳ್ಳೋದನ್ನು ಈಗ ಮುಂದೆ ತೋರಿಸ್ತೀನಂತೆ. ನೋಡಿ ಫ್ರೆಂಡ್ಸ, ಈ ಪೌಡ್ರನಾಗ ಪೌಡ್ರಕ್ಕೆ ಅಂದ್ರೆ ಈ ಪುಡಿಗೆ ಈಗ ಒಂದಿಷ್ಟು ತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ಹಾಗೇನು ತಿನ್ಬೋದು ನೋಡಿರಿ ಇದನ್ನು. ಭಾಳ ಟೇಸ್ಟಿಯಾಗಿರ್ತದೆ ರೀ ಇದಕ್ಕೆ. ಇದಕ್ಕೆ ಹೆರಗೊಬ್ಬರಿ ಅಂತಾರೆ. ನಾವು ಒಂದೊಂದು ಸರ್ತಿ ಸ್ವೀಟ್ ಇದನ್ನೇ ಮಾಡಿರ್ತೀವಿ. ಇದು ಪುಟಾಣಿ ಹಿಟ್ಟಿನಿಂದ ಕೊಬ್ಬರಿ, ಎಳ್ಳು, ಗಸಗಸೆ, ಏಲಕ್ಕಿ ಹಾಕಿ ಮಾಡಿದ್ದು. ಈ ರೀತಿಯಾಗಿನೂ ಸ್ವೀಟ ತಿನ್ಬೋದು ಇದನ್ನು. ಇದಕ್ಕೆ ಹೆರಗೊಬ್ಬರಿನೂ ಅಂತಾರೆ ನೋಡಿರಿ. ನೀವು ಒಂದು ಸರ್ತಿ ಮನೆಯಲ್ಲಿ ಟ್ರೈ ಮಾಡಿರಿ. ಅಗದಿ ಈಸಿ ನೋಡಿರಿ ಇದು. ಎರಡು ಒಂದು ಎರಡು ಮೂರು ಪದಾರ್ಥಗಳಿಂದ ಮಾಡೋದು. ಬೆಲ್ಲ ಹಾಕಿ, ಸಕ್ಕರೆನಾದರೂ ಹಾಕ್ಬೋದು, ಬೆಲ್ಲನಾದರೂ ಹಾಕ್ಬೋದು. ನೀವು ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡಿರಿ. ಹೊಸೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಮ್ಮ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಈ ರೀತಿಯಾಗಿ ನೀವು ಒಂದು ಸ್ವೀಟನ್ನು ಮನೆಯಲ್ಲೇ ರೆಡಿ ಮಾಡ್ಕೊರಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.